ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಕಳಪೆ ಆರಂಭದ ನಂತರ ಮುಂಬೈ ಇಂಡಿಯನ್ಸ್ ಐದು ಸತತ ಗೆಲುವುಗಳನ್ನು ಸಾಧಿಸಿದೆ. ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಪಂದ್ಯದಲ್ಲಿ ಸೂರ್ಯಕುಮಾರ್ ಯಾದವ್ ಮತ್ತು ರಯಾನ್ ರಿಕಲ್ಟನ್ ಅವರ ಅರ್ಧಶತಕಗಳು ಹಾಗೂ ಬುಮ್ರಾ, ಬೌಲ್ಟ್ ಮತ್ತು will Jacks ಅವರ ಅದ್ಭುತ ಬೌಲಿಂಗ್ನಿಂದಾಗಿ ಮುಂಬೈ ಐವತ್ನಾಲ್ಕು ರನ್ಗಳಿಂದ ಗೆದ್ದಿತು. ಇದರಿಂದಾಗಿ ಮುಂಬೈ ಐಪಿಎಲ್ನಲ್ಲಿ ನೂರ ಐವತ್ತು ಪಂದ್ಯಗಳನ್ನು ಗೆದ್ದ ಮೊದಲ ತಂಡವಾಯಿತು. ಐದು ಬಾರಿಯ ಚಾಂಪಿಯನ್ ಮುಂಬೈ ಇಂಡಿಯನ್ಸ್ ಈ ಲೀಗ್ನಲ್ಲಿ ಏಕೆ ಇಷ್ಟೊಂದು ಯಶಸ್ವಿ ತಂಡ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದೆ. ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಕಳಪೆ ಆರಂಭ ಪಡೆದುಕೊಂಡಿದ್ದ ಮುಂಬೈ ತಂಡವು ಇದೀಗ ಸತತ ಐದನೇ ಗೆಲುವು ದಾಖಲಿಸಿದೆ. ವಾಂಖೆಡೆ ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯದಲ್ಲಿ ಮುಂಬೈ ಎಲ್ಲಾ ವಿಭಾಗಗಳಲ್ಲಿಯೂ ಉತ್ತಮ ಪ್ರದರ್ಶನ ನೀಡಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನು ಏಕಪಕ್ಷೀಯ ರೀತಿಯಲ್ಲಿ ಐವತ್ನಾಲ್ಕು ರನ್ಗಳಿಂದ ಸೋಲಿಸಿತು. ಬ್ಯಾಟಿಂಗ್ನಲ್ಲಿ ಸೂರ್ಯಕುಮಾರ್ ಯಾದವ್ ಮತ್ತು ರಯಾನ್ ರಿಕಲ್ಟನ್ ಅದ್ಭುತ ಅರ್ಧಶತಕ ಬಾರಿಸಿದರೆ, ಸ್ಟಾರ್ ವೇಗಿಗಳಾದ ಜಸ್ಪ್ರೀತ್ ಬುಮ್ರಾ, ಬೌಲ್ಟ್ ಮತ್ತು will Jacks Lucknow ತಂಡವನ್ನು ಕಟ್ಟಿಹಾಕುವಲ್ಲಿ ಯಶಸ್ವಿಯಾದರು. ಇದರೊಂದಿಗೆ ಮುಂಬೈ ಐಪಿಎಲ್ನಲ್ಲಿ ನೂರ ಐವತ್ತು ಪಂದ್ಯಗಳನ್ನು ಗೆದ್ದ ದಾಖಲಿಸಿದ ಮೊದಲ ತಂಡ ಎಂಬ ದಾಖಲೆಯನ್ನು ಬರೆಯಿತು. ಇಪ್ಪತ್ತನೇ ಓವರ್ನ ಕೊನೆಯ ಎಸೆತದಲ್ಲಿ ಬೋಲ್ಟ್ ದಿಗ್ವೇಶ್ ರಥಿಯನ್ನು ಬೌಲ್ಡ್ ಮಾಡಿ ಇಡೀ ತಂಡವನ್ನು ಒಂದು ಹಂಡ್ರೆಡ್ ಅರವತ್ತೊಂದು ರನ್ಗಳಿಗೆ ಆಲ್ಔಟ್ ಮಾಡಿದರು.